ಅಂತಂದು ಅನ್ಫಾರ್ಚುನೇಟ್ಲಿ ಅವು ವಿಡಿಯೋಸ್ ಎಲ್ಲ ಹಾಕ್ಲಿಕ್ಕೆ ಆಗಲಿಲ್ಲ ರೀ.
ನಿನಗೆ ಗೈಸ್, ಅಲ್ಲಿ ಅಲ್ಲಿ ಕಾಣ್ಲಿಕತ್ತಾವನ್ರಿ, ಅಲ್ಲೆಲ್ಲ ಎಷ್ಟು ತಗೊಂಡಾಗ್ಯಾವ ಹರ್ಕೊಂಬರ್ಲಿಕ್ಕೆ ಹೋಗ್ಯಾಳ.
ಮತ್ತೆ ಈಗ ಹೆಂಗೆ ಹತ್ತದ? ನೀವು ತಿಂದಿರಿ ಮತ್ತೆ ಎಲ್ರ ಕೊಟ್ಟಿ
ನೀ ತೋರಿಸ್ ನೋಡು,
ಒಂದು ತೊಗೊಂಬ ನೋಡೋಣ ಹೆಂಗವ.
ಸಣ್ಣ ಹಂಗ
ಬಾವ ಇಲ್ಲಿ.
ನೋಡೋಣ ತೋರಿಸ್. ಮತ್ತು ನನ್ನ ಬರ್ತಡೇಗೆ ನಾ ಎಂತ ತಗೋಬೇಕು ನನ್ನ ಹೆಸ್ರು.
ಅಂತ ಅನ್ನತ್ತಿದ್ದೆ. ಯಾಕಂದ್ರೆ ಯಾಕೆ ಬಿಟ್ಕೊಟ್ಟಿನಂದ್ರೆ ರೀ, ಕಾದಂಬರಿ ನೋಡ್ಲಿಕ್ಕ ಯಾವ ಪರಿ ಕೆಂಪು.
ಏ ಇದು ಹಚ್ಚಿದಂಗ ಆಗ್ಯದ್ಲೇ same.
Hi guys, welcome back to my YouTube channel. ಎಲ್ಲರೂ ಹೆಂಗದಿರಿ? ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಮತ್ತು ನಾನು ನಿಮ್ಗೆ ಅವಾಗ ಪ್ರೀವಿಯಸ್ ವಿಡಿಯೋದಾಗ ಹೇಳಿದ್ದೆ ರೀ, ಫೋಟೋಶೂಟಿಗೆ ಹೋಗಿವಿ ಅಂದ್ರೆ ಫೋಟೋಶೂಟ್ ಮಾಡೋದಿತ್ತು, ಅಲ್ಲಿ ಹೋಗಿದ್ವಿ ಅಂತಂದು. ಅನ್ಫಾರ್ಚುನೇಟ್ಲಿ ಅವು ವಿಡಿಯೋಸ್ ಎಲ್ಲ ಹಾಕ್ಲಿಕ್ಕೆ ಆಗಲಿಲ್ಲ ರೀ, ಅದಕ್ಕೆ ಈಗ ಹಾಕೀನಿ. ಅದು ವಿಡಿಯೋ ಅಷ್ಟೇ ಮಾಡಿದ್ದೆ, ಮತ್ತು ಅಲ್ಲಿ ಹೋಗಿಂದ ಮಾಡ್ಕೊಂಡಿದ್ದೆ, ಅವು ಸಮ್ ರೀಸನ್ಸ್ ಅಂತಾರೆ ಹಾಕ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಈಗ ಅದು ವಿಡಿಯೋ ಅಷ್ಟೇ ಬಂದಿತ್ತು, ಅದನ್ನ ಹಾಕೀನಿ ನೋಡಿರಿ.
ಇಲ್ಲೇ ನಮ್ಮ ತಂಗಿ, ನಾನು, ನಮ್ಮ ಮೌಶಿ ಸೇರಿಸಿ ನಮ್ಮ ಮೌಶಿ ಮನೆ ಹಿಂದೆ, ಅಂದ್ರೆ ಅವ್ರ ಮನೆ ಹಿಂದೆ ಒಂದು ಸ್ವಲ್ಪ ಜಾಗ ಐತ್ರಿ, ಅಲ್ಲೇ ಬಾರೆಹಣ್ಣು ಗಿಡ ಆಗಿತ್ತು. ಹಿಂಗಾಗಿ ಅದ್ರೊಳಗೆ ಬಾರೆಹಣ್ಣು ಹಣ್ಣು ಹಣ್ಣಾಗಿತ್ತು ಅಂತಂದು ಹರ್ಕೊಳಕ್ಕೆ ಹೊಂಟೀವಿ ರೀ ಮೂರು ಜನ ಸೇರಿಸಿ. ಬಾರೆಹಣ್ಣು ಹರ್ದು ಕೊಟ್ರಿ. ಆಮೇಲೆ ಹಾಕ್. ಹ್ಞೂ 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 ಕೊಂಡಿಲ್ಲ ಅಂತ ಹೇಳಕತ್ತೀನಿ ನಿನಗೆ.
ಮತ್ತೆ ಈಗ ಹೆಂಗೆ ಹತ್ತದ?
ಗೈಸ್, ಅಲ್ಲಿ ಅಲ್ಲಿ ಕಾಣ್ಲಿಕತ್ತಾವನ್ರಿ, ಅಲ್ಲೆಲ್ಲ ಎಷ್ಟು ತಗೊಂಡಾಗ್ಯಾವ ನೋಡ್ರಿ. ಅದನ್ನ ಹಿಂಗೆ ಹರಿಬೇಕಂತ ಅನ್ಕೊಂಡಿವಿ. ಇಲ್ಲಿ ಕಾಣಿಸ್ತಾ ಕಾಣಿಸಂಗಿಲ್ಲ ಅಂತ ನಾ ಇಲ್ಲಿದಿಂತ್ರ ಹೋಗೋಣ ಅಂತೀನಿ.
ಇದು ತಗಿ, ಇದು ಹಸಿ
ಹತ್ತೀನಿ ಹಿಂಗೆ ಹತ್ತು, ಹಿಂಗೆ ಹೋಗಲ್ಲ ಮ್ಯಾಲೆ.
ಹ್ಞೂ
ಸಾಹಸ ಪಡ್ಲಿಕ್ಕೆ ತೋಡು, ಅಲ್ಲಿ ಭಾರಿ ಹಣ್ಣಾಗ್ಯಾವಲ್ಲಿ.
ಹ್ಞೂ ಹೋಗಿ ಇಲ್ಲಿದಿಂತ್ರ ಹೋಗಿ, ನಾ ಹಿಂಗೆ ಹಿಡಿತೀನಿ.
ಐಶಿ ಮುಳ್ಕಂಟೆಗೆ ಹೊತ್ಕೊಂಡ್ ಬಿದ್ದು ಗಿದ್ದಿಂದ.
ಹ್ಞೂ ಹೋಗಿ.
ಹೆಂಗೆ ಹೋಗ್ಬೇಕು? ಈ ಕಡೆ ಈ ಕಡೆ ಎತ್ತಿದ ನಿಂಗೆ.
ಹಂಗಲ್ಲಲ್ಲೇ ತಡಿಲ್ಲ. ಹಾಂ,
ಏ ಯಾ ಇದ್ರಾಗ ಏನೋ ಅದಾವ.
ಗೌರಿ ಸೌಂದರ್ಯ ದೃಷ್ಟಿ ಹತ್ತಿ ಹೋಗ್ಬಿಟ್ಟಿದ್ರು ಅವ್ರು.
ಹತ್ತ ಹತ್ತ
ನಾವೀಗ ಕುಂಬಿ ಕುಂಬಿ ಜಿಗಿಯೋದನ್ನ ಬಿಟ್ಬಿಟ್ಟಿವಲ್ಲ, ಹಿಂಗಾಗಿ ಹತ್ತೋದು ಭಾಳ ಇದಾಗ್ಯದ.
ದಾರಿ ಮಾಡಿದ್ಮೇಲೆ ಅಷ್ಟು ಹೌದಲ್ಲ.
ಅಯ್ಯಯ್ಯ, ಹತ್ತಕ ಬರವಲ್ತಲ್ಲ ಗೈಸ್.
ಹ್ಞೂ ಹ್ಞೂ ಈಕಿ ಏನು ಕಲ್ತಾಳವ್ವ, ನೀ ಇಂಥವೇನು ಹತ್ತೇ ಇಲ್ಲ.
ಹೋಗ ದಾರಿ ಮಾಡ್ತೀನಿ ನೋಡ ಐಶಿ.
ನಾವು ಮೊದ್ಲಕ್ಕಿನ ಹತ್ತಿರ ಹತ್ತಿದ್ವಿ.
ಅಯ್ಯ, ಹತ್ತಾಕ ಬರವಲ್ತ.
ಏ ಹಿಂದಿನಿಂತ್ರ ಹತ್ಲಿ, ಹಿಂದೆ ಹತ್ತು ರೀ. ಈಗ ಹರಸಾಹಸ ಪಟ್ಟು ಬಾಳೆ ಬಾಳೆಹಣ್ಣು ಹರ್ಕೊಂಬರ್ಲಿಕ್ಕೆ ಹೋಗ್ಯಾಳ.
ಭಾರಿ ರುಚಿ.
ನೀವು ತಿಂದಿರಿ ಮತ್ತೆ ಎಲ್ರ ಕೊಟ್ಟಿ
ನೀ ತೋರಿಸ್ ನೋಡು,
ಒಂದು ತೊಗೊಂಬ ನೋಡೋಣ ಹೆಂಗವ.
ಸಣ್ಣ ಹಂಗ.
ಬಾವ ಇಲ್ಲಿ, ಬಾ ಬಂಗಾರಿ.
ನೋಡೋಣ ತೋರಿಸ್.
ಹರಿಯವ ಮುಳ್ಳಾಗ ನಿಂತ್ಕೊಂಡು ಹರಿ ನೀನು. ಒಸಿ ನೋಡ್ಲಿ ಟೇಸ್ಟ್ ಹೆಂಗವ.
ಈಗ ತಡಿ, ಫಸ್ಟ್ ನೀ ತಿಂದು ಹೇಳ.
ಸ್ವಲ್ಪ ಧೂಳಾಗ್ಯದ.
ಹ್ಞೂ
ರುಚಿ.
ಇಂಥವು ಬಾರೆಹಣ್ಣು ಭಾರಿ ಟೇಸ್ಟ್ ಇರ್ತಾವೆ ರೀ. ಅವು ಇದ್ರಾಗಿಂದ ತರ್ತೀವಲ್ಲ, ಅದಕ್ಕಿಂತ ಇದು ಟೇಸ್ಟ್.
ಗೈಸ್, ಹಿಡಿತೀರಿ?
ಏನು ಮಾತಾಡಿಸ್ತಾವ, ಕರೆಕ್ಟ್ ತಿನ್ಬೇಕಾರೆ ಹೇಳಿದ್ರು ನೋಡ್ರಿ ನಮ್ಮ ಮೋಶಿ.
ಮೋಸಿ ಹಿಡಿ.
ಹ್ಞೂ ಹ್ಞೂ ಎಷ್ಟು ನೋಡಿ.
ಹ್ಞೂ
ತಿಪ್ಪೆಗೆ ಕೊಡು. ಇಲ್ಲಿ ಬಿದ್ದ ನೋಡು ತಗೋ, ಇಲ್ಲಿ ಕೆಳಗೆ ಬಿದ್ದ ನೋಡು.
ಭಾಳ ವರ್ಷ ಆಗಿತ್ತು ರೀ ಇದನ್ನು ತಿನ್ಲಾರ್ದ, ಅಂದ್ರೆ ಇಂಥದ್ದು ಇಂಥ ಹಣ್ಣು ಜವಾರಿ ಹಣ್ಣು
ಆ ನೀಲಿದ, ಏಯ್ ನೀಲಿದ ಅಲ್ಲಿ ತಗೋ.
ಯಾವ ನೀರು ದೇವ, ಅದು ಬ್ಯಾಡವಾ, ಅದು ಒಂಥರ ಅದು.
ತಿನ್ಲಾರ್ದ.
ಸರಿ.
ಅದು ನೀ ಯಾವುದೋ ಇದಕ್ಕೆ ತಗೊಂಡು
ಹುಳ ಅದು ನೋಡ್ಕೊಂಡು ತಿನ್ಬೇಕ್ರಿ, ಮತ್ತಿಲ್ಲ ಅಂದ್ರೆ ಅವು ಮಿಕ್ಸರ್ ಆಗಿ ಹೋಗ್ತಾವು.
ಅಲ್ಲ, ಐಶಿಗೆ ಹರಿಸ್ಲಿ ಹರಿಲಿಕ್ಕೆ.
ಬೀಜ ತಿಂದು ಮತ್ತೆ ಅಲ್ಲೇ ಒಗಿಬೇಕ್ರಿ, ಅಂದ್ರೆ ಗಿಡ ಎದ್ದು ಅಂದ್ರೆ ಹೇಳ್ತಾವೆ, ಮತ್ತೆ ಹಿಂಗೆ ನಮ್ಗೆ ಬೇಕಾಗ್ತಾವೆ.
ಮತ್ತೆ ಹೇಳ್ತಾವ. ನಾನು ತೆಗಿಬರ್ವಲ್ಲಿ ಅಲ್ಲಿ.
ಹಾಂ, ಇದೆಲ್ಲ ಜಾಗ ಸ್ವಚ್ಛ.
ಇಲ್ಲಿ ಜಾಗ ಸ್ವಚ್ಛ ಮಾಡಸ.
ಹ್ಞೂ, ಯಾರ್ದು ಮಂದಿ ಜಾಗ ಸ್ವಚ್ಛ ಮಾಡ್ಕೊತ ಕೊಡ್ತೀನಿ.
ಹ್ಞೂ
ಆಮೇಲೆ ನನ್ನ ಗಂಡ ತೊಗೊಂಬರ್ತಾನೆ ಇನ್ನೊಂದು ಕತೆ.
ಏ ಗೈಸ್, ನೀವು ಬಂದು ಹರ್ಕೋತಿದ್ರೆ ಹರ್ಕೋರಿ, ಇನ್ನೂ ಭಾಳವ ಇಲ್ಲಿ ನೋಡ್ಬೋದು, ಇನ್ನೂ ಭಾಳ ಕೊಣವ.
ಮಂದಿ ಜಾಗ ಸ್ವಚ್ಛ ಮಾಡ್ಸ್ಕೊತ ಕೂತಿ ಅಂದ್ರೆ.
ಇಲ್ಲೆಲ್ಲ ಕೆಳಗೆ ಬಿದ್ದಾವ್ರಿ ಇನ್ನು. ಅಲ್ಲಿ ನೋಡ್ರಿ, ಇಲ್ಲಿ ಮತ್ತು ಹಂದಿ ಓಡಾಡಿರ್ತಾವು. ಈಗ ಹಂದಿ ಗೊಬ್ರದ್ಲೆ ತಿಂದಿರ್ತೀವಿ.
ನಾವು ದೊಡ್ಡ ಹಂದಿ ಹೇಗೆ ತಿನ್ನೋರ.
ನಮ್ಮ ಮಂಗೆ ಅದ ನೋಡ್ರಿ ಅಲ್ಲಿ ಕೂತದ್ರಿ.
ಮಸ್ತ್ ಅದಾವ ನೋಡ.
ಗೈಸ್ ಗೈಸ್ ನೋಡ್ರಿ, ನಾವು ಈಗ ಒಂದು ಪರ್ಫ್ಯೂಮ್ ತರಿಸಿದ್ದೆ. ಅದು ಪರ್ಫ್ಯೂಮದ್ದು ಅನ್ಬಾಕ್ಸಿಂಗ್ ಮಾಡ್ಲಿಕತ್ತೀನಿ. ಇದ್ರದ್ದು ಸ್ಮೆಲ್ ನೋಡಿಕೊಂಡು ರಿವ್ಯೂ ಕೊಡ್ತೀನಿ ರೀ ಗೈಸ್. ಆಮೇಲೆ ಎಲ್ಲೇ ಇಲ್ಲಿ ನೋಡ್ಬೋದು ನೀವು, ಆಲ್ರೆಡಿ ಮಿಂತ್ರಾದಾಗ ತರ್ಸೀನಿ. ಹೆಂಗದ ಅಂತ ನೋಡೋಣ ಬರ್ರಿ. ಇದೇನ್ರ ಚಲೋ ಇರಲಿಲ್ಲಪ್ಪ.
ವಿ ಅ
ಮತ್ತು ನನ್ನ ಬರ್ತಡೇಗೆ ನಾ ಎಂಥ ತೊಗೋಬೇಕು ನನ್ನ ಹೆಸ್ರು. ಸ್ಮೆಲ್ ಏನು ಪತಿ ಹೇಳ್ಕೊಳಂಗಿಲ್ಲ ಏನಿದು.
ನಂಗೆ ಹೊಡಿ ಜಿಪ್ಪಿನ ಅದಾಳ್ರಿ. ಇಪ್ಪತ್ತೆರಡು ರೀ. ಇಪ್ಪತ್ತು ಏ ಇಲ್ಲ, ಇಪ್ಪತ್ತಲ್ಲ ಇವತ್ತು, ಹೌದಲ್ಲ?
ಹ್ಞೂ
ಇಪ್ಪತ್ತು. ನಮ್ಮ ಅಕ್ಕಾಗ ನಾನು ಬರ್ತಡೇಗೆ ಏನೆಲ್ಲ ಕೊಡ್ತೀನಿ ಅಂತ ಆಕಿಗೆ ಎಲ್ಲ ಕ್ಲೂ ಕೊಡತ್ತೀನಿ ರೀ. ಅಂದರೂ ಆಕಿ ಕಣ್ಣು ಹಿಡಿಯವಲ್ಲಾಗ್ಯಾಳ. ಕಣ್ಣು ಹಿಡಿಯ
ನನಗೆ ನಂದು ಇಪ್ಪತ್ತ್ಮೂರು ಬರ್ತಡೇಗೆ ಇಪ್ಪತ್ತ್ಮೂರು ಗಿಫ್ಟ್ ಕೊಡ್ತೀನ.
ಅಷ್ಟು ರೊಕ್ಕನ ಇಲ್ರಿ ನನ್ನ ಕಡೆ ಇಪ್ಪತ್ತ್ಮೂರು ಗಿಫ್ಟ್ ಕೊಡೋ ಅಷ್ಟು. ಅದೇನಿಲ್ಲ, ನಾ ಆಕಿಗೆ ಅಂದೀನಿ ರೀ ಗೈಸ್, ಅಂದ್ರೆ ನಾನು ಒಂದು ಸ್ವಲ್ಪ ಗುಟ್ಟು ಬಿಟ್ಟು ಕೊಡಬಾರ್ದು ಅಂತ ಅನ್ನತ್ತಿದ್ದೆ. ಯಾಕಂದ್ರೆ ಯಾಕೆ ಬಿಟ್ಟು ಕೊಟ್ಟಿನಂದ್ರೆ ರೀ, ನಾ ಈಗ ಆಕಿ ಕೆಲ್ಸಕ್ಕೆ ಹೋಗ್ತಾಳಲ್ಲ ರೀ, ಮತ್ತು ಕೆಲ್ಸಕ್ಕೆ ಹೋದ್ಲಂದ್ರೆ ಆಕಿ ಬರಂಗಿಲ್ಲ ರೀ ಒಂದೊಂದು ಸಲ. ಎದಕ್ಕೆ ಬರಬೇಕು, ಎಂತ ಬರ್ಬೇಕು ಎಲ್ಲ ಕೇಳ್ತಾಳೆ ರೀ. ಅದಕ್ಕೆ ಇವತ್ತು ಹೇಳೀನಿ ರೀ ಆಕಿಗೆ ನಾನು. ನಾ ಪ್ಲ್ಯಾನ್ ಮಾಡಿ ಹದಿನೈದು ದಿವ್ಸ ಆಯ್ತು ರೀ ಗೈಸ್. ಆಕಿಂದು ಇರೋದು ಇಪ್ಪತ್ನಾಲ್ಕಕ್ಕೆ ಅದ ರೀ. ಹ್ಞೂ ಆಕಿಗೆ ಅಂದೀನಿ ರೀ ನಾನು, ಆಕಿನ ಚೈಲ್ಡ್ಹುಡ್ ಜರ್ನಿಂತ್ರ ಹಿಡಿದು ಇಲ್ಲಿ ತನಕ ಏನೇನದ, ಆಕಿ ಮೊನ್ನೆ ಫೋಟೋಶೂಟ್ ಮಾಡಿಸಿದ್ದು ಅದ್ರಾಗ ಅದ ಅಂದೇನಿ ರೀ. ಆದ್ರೆ ಆಕಿ ಕಂಡು ಹಿಡಿಯಾತಿಲ್ಲ ರೀ ಅಷ್ಟೇ ರೀ.
ಹ್ಞೂ ನಾ ಹೇಳಿಲ್ಲ ವಿಡಿಯೋ ಮಾಡಿಸಿ ಅಂತಂದು.
ತಪ್ಪು.
ನೀನು ವಿಡಿಯೋ ಮಾಡ್ಸೇನಂತ ನನಗೆ ಗೊತ್ತು.
ಮಾಡ್ಸಿದ್ದಿಲ್ಲ ಅಂದ್ರೆ ನೀನು ನನಗೆ ಎಷ್ಟು ಏನು ಕೊಡಿಸ್ತೀನಿ ಎಲ್ಲ, ಏನು ಕೇಳ್ತೀನಿ ಎಲ್ಲ ಕೊಡಿಸ್ಬೇಕು ನೋಡು.
ಫೋಟೋ ಫ್ರೇಮ್ ಹಾಕ್ಸ್ಯಾ?
ಹ್ಞೂ, ಹಾಕ್ಸೀನಿ. ಗೈಸ್, ಆಕಿ ಹೇಳಿದ್ರೊಳಗೆ ಒಂದು ಪರ್ಸೆಂಟು ಇಲ್ರಿ.
ಏನಿದು ಸಕ್ರೆ ನೀರೇನ? Hi guys,
ನೀರು ನಂದು ಇದು ಅದ.
ಹಾಯ್ ಗೈಸ್, ಇವತ್ತ ನಮ್ಮ ಮನೆ ಓಡಾಳ ಎಲ್ಲೋ ಓಡ್ ಹೋಗಿದ್ದಾರಿ, ಆಟ ಆಡ್ಕೊತ.
ಸಾಕಾಗ್ಯದ ಗೌತನ್ ಸಂಬಂಧ ನನಗೆ ಕರನ್.
ಹ್ಞೂ
ಅದಕ್ಕೆ ಸಾಲಿ ಸಂಡೆ ಯಾಕಾರ ಬರ್ತಾವ ಅನಿಸ್ಬಿಡ್ತದ ನನಗೆ ಕರನ್.
ಹ್ಞೂ ಹೆಂಗೆ ನೋಡ್ಲಿಕತ್ತಾನ ನೋಡು.
ವಕ್ಕರ್ಗಣ್ಣಿಲೆ.
ಹ್ಞೂ
ಹಿಂಗ್ ಕೈಲಿ ಹಚ್ಚಿದು ಟ್ಯಾಪ್ ಟ್ಯಾಪ್ ಟ್ಯಾಪ್.
ಎಲ್ಲಿ ಓಡಿ ಎಲ್ಲೇ ಹೋಗ್ಬಿಟ್ಟಾನ್ರಿ ಆಟ ಆಡ್ಲಿಕ್ಕೆ ಅಂತಂದು ಮ್ಯಾಲೆ ಒಂದು ಯಾವಾಗ ಎಷ್ಟೊತ್ತಿಗೆ ಹೋಗ್ಯಾನ ಗೌರಿ ಅವ?
ಹನ್ನೊಂದು ಹತ್ತುವರೆಗೆ ಹೋಗ್ಯಾನ.
ಹನ್ನೊಂದುವರೆಗೆ ಹೋಗ್ಯಾನ. ಹಾಂ, ಹನ್ನೊಂದುವರೆಗೆ ಹೋಗ್ಯಾನ. ಹತ್ತಿತ್ತು ಒಂದು ಕಾಟನ್ ಅದು ಏನಾರ ತಗೋ
ಇಲ್ಲ ಬಂದಿದ್ದ ಅಲ್ಲಿ ಅವ್ರ ಅಜ್ಜಿ ಮನೆಗೆ ಬಂದು ಉಪ್ಪಿಟ್ಟು ತಿಂದು ಹೋಗ್ಯಾನ. ಖರೆ ಎಂದೂ ಹಂಗೆ ಹೋಗಂಗಿಲ್ಲ, ಇವತ್ತು ಹೋಗ್ಯಾನ ನೋಡು.
ಉಪ್ಪಿಟ್ಟು ತಿಂದು. ಬರೇ ಹೊರಗೆ ಆಟಕ್ಕೆ ಬಿದ್ದಂತಂದ್ರೆ ಊಟದ ಖಬರ್ ಇರಂಗಿಲ್ಲ, ಎದ್ರದ್ದು ಖಬರ್ ಇರಂಗಿಲ್ಲ. ಬರೇ ಹೊರಗೆ ಹರ್ಗ್ಯಾಡಿದ್ದೆ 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 ಹರ್ಗ್ಯಾಡಿದ್ದೆ.
ಬಾರ, ನಿಂಗೆ ಟೈಮ್ ಆಗ್ಯದಿಲ್ಲ.
ಈಕಿ ಬರ್ತಾಳ್ರಿ ಒಂದು ತಾಸು ತಾ ಕೂಡ್ತಾಳ, ಮತ್ತು ಆಮೇಲೆ ಬಾರ ಮನಿ ಟೈಮ್ ಆಗ್ಯದಿಲ್ಲ ನಿನಗಂತಂತ.
ಗೈಸ್, ನಾವು ಹಂಗ ಹರಿಯಾಡ್ತೀವ್ರಿ ತಿರುಗಲ್ ತಿಪ್ಪಿ ಐತಿ.
ತಗೋರಿ ಇದನ್ನ ಒಂದು ನಿಮಿಷ.
ಮತ್ತು ಅವ್ರಿಗೂ ಹೇಳ್ತಾರ ಪಾಪ.
ನಾವು ಮುಂಜಾನೆ ಒಂದು ಹನ್ನೊಂದುವರೆ ಹನ್ನೆರಡಕ್ಕೆ ಬಂದೀವಿ, ಇನ್ನ ಮನೆಗೆ ಹೋಗಿಲ್ರಿ.
ಯಾಕೋ ಸುಸ್ತಾಗ್ಯದ.
ಈ ಮೋಶಿನಿ ನನಗೆ ನಿನ್ನ ಪಗಾರ ಕೊಟ್ಬಿಡ, ನಾನು ಅದ್ರಾಗ ಬಂಗಾರ ಅಂತೆಲ್ಲ ತಗೋತೀನಿ.
ಹ್ಞೂ ಹ್ಞೂ ನೋಡಿದಾನೆ ವಿಷಯಕ್ಕಿನ. ಮತ್ತು ಕೊಡೋದು ಯಾವಾಗ ಅದ?
ಅದು ಕೊಡೋದು ಗಿಡೋದು ಎಲ್ಲ ಹೇಳೋದು ಕೊಡಂಗಿಲ್ವ, ಅದು ಮುಗೀತದು. ಕೊಟ್ಟ ಮೇಲೆ ದೇವ್ರ ಉಂಡಿಗೆ ಬಿದ್ದಾವ ಅಂತ ತಿಳ್ಕೊಂಬಿಡ್ಬೇಕು.
ಹಾಂ, ಹಿಂಗೆ ಬಿಟ್ಬಿಡುದನ ಅವ್ನು ಹೇಳು ನೀರು.
ಎಳ್ಳು ನೀರು ಬಿಟ್ಟು ಬಿಡೋದು ನೋಡಿ ಹಿಂಗೆ.
ನಿನ್ನ ಗಂಡ ಬಂದಿಂದ ಬಡ್ಡಿಗೆ ಬಡ್ಡಿ ವಸೂಲಿ ಮಾಡ್ತೀನೇನು?
ಓ ನೋಡ್ರಿ, ನನ್ನ ಗಂಡಗೆ ಹೇಳಿರ್ತೇನೆ ನಾನು, ಕೊಡಬೇಡ.
ಇದು ಎಂತ ನೀಚದ ನೋಡಿ ನಿನ್ ಕಡೆ ಸ್ವಭಾವ. ನಾ ಇಸ್ಕೋತೀನಿ.
ತುಟಿ ಕಪ್ಪು ಕಣ್ಣೆ ಕಾದಂಬರಿ ನೋಡ್ಲಿ ಯಾವ ಪರಿ ಕೆಂಪು.
ತುಟಿ ನೋಡ್ರಿ ಎಷ್ಟು ಕೆಂಪು. ಏ ಇದು ಹಚ್ಚಿದಂಗ ಆಗ್ಯದ್ಲಿ ಸೇಮ್ ಅದು.
ಹ್ಞೂ ಏನ್ ಹಚ್ಕೊಂಡಿ ಗೊತ್ತೇ?
ನಿಂದ ಹಂಗೆ ಬರೋದಿಲ್ಲ, ನಿಂದ ಹಂಗಿಲ್ಲ. ಇವನು ಎಷ್ಟು ನೋಡೋಣ ಗೊತ್ತಿಲ್ಲ ನೋಡ್ರಿ, ಆ ಸೇಮ್ ಅದೇನ ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡ ಹ್ಞೂ ಹಂಗೆ ಹೊಡೆದ.
ಪದ್ಮಾವತಿ ಅವರ, ಆಹಾ, ನಮ್ಮವ್ ನೋಡಿ ಹೆಂಗ್ ಲೊಕ್ಕ ಕಟ್ತಾಳ ಆಗಲಿ.
ಮಗ ಬಂದ ಮಗ.
ಅಮ್ಮ ಅಮ್ಮ ಈ ಕಡೆ ನೋಡಮ್ಮ.
ನೋಡ್ತಾ ಇದ್ದೀನಮ್ಮ.
ಏನ್ ಮಾಡ್ಲಿಕತ್ತಿಯಮ್ಮ?
ಒಂದು ಮಗ್ದಲ್ಲಿ ಹಾಲು,
ಹ್ಮ್ ಚಾ.
ಆನೆ ಆನೆ ಮ್ಯಾಗ ಇರಿಬಿ ಕೂತ್ರೆ ಕಾಣ್ತದಲ್ಲ.
ಮತ್ತೊಂದರಲ್ಲಿ ಇಬ್ರು.
ಯಾರು?
ಆನೆ ಮ್ಯಾಗ ಇರಿಬಿ ಕೂತ್ರೆ ಕಾಣ್ತದ. ಆನೆ ಮ್ಯಾಗ ಇರಿಬಿ ಕೂತ್ರೆ ಕಾಣ್ತದೆ.
ಇಲ್ಲ, ಕಾಣೋದಿಲ್ಲ ಅದು ನಾನ.
ನಾನು ಹಿಂಗೇನೋ ಅಂದೇ ಇಲ್ಲ, ನಾ ಸುಮ್ಮ ಕ್ವಶನ್ ಕೇಳತ್ತೀನಿ.
ನಂಗೆ ಗೊತ್ತದ ನೀ ಅಂದಿದ್ ನಂಗ. ನೋಡಜ್ಜಿ, ನಿಂಗ ಅಣಿ ಅನ್ನತ್ತಾನ ಮಾಮ.
ಮಾವಶಿ ಮಾವಶಿ, ನಿನ್ ಮೊಮ್ಮಗ ಏನಂತನ್ವ?
ಚಾಲು ಮಾಡ್ದ ಮಗಾನು.
ಎಲ್ಲ ಕಪ್ಪಳಕತ್ಲಿಕ್ಕೆ.
ಅಲ್ಲ ಮಾವಶಿ, ನಿನ್ ಮೊಮ್ಮಗ ಏನಂತಾನ?
ಮೌಶಿ ಮಗ ಬಂದ ನೋಡ, ಮೊಮ್ಮಗ.
ಮೊಮ್ಮಗ ಏನಂತಾನ? ಮಾವಶಿ ಮಾವಶಿ ಮನೆಗೆ ಹೊಂಟಿವ್ರಿ ನಾವೀಗ.
ಕೋಲಾರ ಕೋಲಾರಿಂದ ಬಂದು ಇಲ್ಲಿ ಹಾರು ಹೊಡೆದು ಹಕ್ಕಿ ಆಗ್ಬಿಟ್ಟಾಳಕ್ಕಿ.
ಇಷ್ಟು ಜನ ಸೇರಿಸಿ ಇವ್ರ ಮನಿಗೆ ಹೊಂಟಿವಿ ನೋಡ್ರಿ ನಾವು.
ಹಾಂ.
ಇವ್ರ ಮನಿಗೆ ಹೊಂಟಿವಿ ಈಗ. ಇವ್ರ ಮನಿಗೆ ಹೋಗಿ ಒಂದ್ ಸ್ವಲ್ಪ ದೋಸೆ ತಿಂದು, ಹ್ಞೂ ಇವ್ರ ಮನಿಗೆ
ಗುಬ್ಬಿ ಗೂಡು ಇದ್ದಂಗೆ ಇದ್ಲು ನಮ್ಮ ಮಾವಶಿ ಮೊದ್ಲೇಕ.
ಅವಲಕ್ಕಿ ಅವಲಕ್ಕಿ ದೋಸೆ ಚಾ
ಹೋಗಿ ನಮ್ಮ ಸಂಬಂಧ ಅಂತಂದು ನಮ್ಮ ಅಜ್ಜಿ ಮಾಡಿಟ್ಟಾಳ್ರಿ, ದೋಸೆ ಮಾಡ್ಯಾಳ. ನಾವ ಏನ ಅಡ್ಡಾಡ್ಲಿಕತ್ತೀವಿ ಪಾಪ ಈಗ. ಅದಕ್ಕೆ ನಮ್ಮ ಅಜ್ಜಿ ಮಾಡಿ.
ಬೇಕಲ್ವ ಮೊಮ್ಮಕ್ಕಳು?
ಹ್ಞೂ
ಮೊಮ್ಮಕ್ಕಳು ಅಷ್ಟು ಬೇಕಲ್ಲ ಮತ್ತೆ.
ಹಾಂ, ಮಾತಾಡೀಗ.
ಮೊಮ್ಮಕ್ಕಳು ಬೇಕಲ್ಲ, ಅಷ್ಟು ಮೊಮ್ಮಕ್ಕಳು ಬೇಕು, ಅದಕ್ಕೆ ಕರ್ಕೊಂಡು ಹೊಂಟೀನಿ.
ಹ್ಮ್ ಹೇಳ್ತಾಳ ಮೊಮ್ಮಕ್ಳ ಸುದ್ದಿ ಹೇಳ್ತಾಳ ನಮ್ಮ ಮಾವಶಿ.
ಹ್ಞೂ
ಹಾಂ.
ಮಮ್ಮ ಮೊಮ್ಮಗಳ ಸುದ್ದಿ ಹೇಳ್ತಾಳೆ.
ಹ್ಞೂ
ಹಾಂ, ಮೊಮ್ಮಗಳ ಸುದ್ದಿ ಆತು, ಮೊಮ್ಮಕ್ಳು ಬೇಕು ಒಟ್ರು.
ಈಗ ನಮ್ಮ ಅಜ್ಜಿಗೆ ಫಸ್ಟ್ ಮೊಮ್ಮಗ ಬಂದಾನ್ರಿ, ಅದಕ್ಕೆ ಖುಷಿ ಒಳಗದಾಳ, ಪಾರ್ಟಿ ಕೊಡ್ಲಿಕತ್ತಾಳ ನಮ್ಗೆ.
ಹಾಂ, ಖುಷಿ ಒಳಗೆ ಪಾರ್ಟಿ ಅಂತ ಇದೇ ಪಾರ್ಟಿ ಅವ, ಸಾದಾ ಪಾರ್ಟಿ ಇದು. ನಾವು ಎಷ್ಟು ನಮ್ಗೆ ಕೊಡೋದು ನೋಡಿ ಜೋಡ್ ಪಾರ್ಟಿ.
ಹ್ಮ್
ಮೊಮ್ಮಗ ಬಂದ್ಮೇಲೆ ಈಗ ನಾವು ದೋಸೆ ತಿಂದೀವ್ರಿ.
ನಿಂದೊಂದು ಹಿಡಿ.
ಅದಕ್ಕೆ ಈಗ ಒಂದು ಸ್ವಲ್ಪ ಮತ್ತೆ ಚಹಾ ಕುಡಿ.
ಮೌಶಿ ಹೊಟ್ಟೆ ಹೊಡೆದು ಹೊರಗೆ ಬರೋಷ್ಟು
ಅವ್ರ ಈಗ ಅಲ್ಲಿ ಚಹಾ ಕುಡ್ದು ಬಂದಿದ್ದೀವಿ ರೀ. ಅವ್ರ ಮನ್ಯಾಗ ಒಂದು ಸ್ವಲ್ಪ ಚಹಾ ಕುಡಿ ಅನ್ಲಿಕತ್ರ, ಮತ್ತು ಅದಕ್ಕೆ ಚಹಾ ಕುಡ್ಲಿಕತ್ತೀವಿ.
ಬರೀ ಚವಾಸಿ ಇವತ್ತೇನು ಬರೀ ತಿನ್ನೋದಾಗ್ಯದ.
ಇಲ್ಲ ನೋಡ್ರಿ, ಆ ಕೈ ಸುಡ್ತದ.
ಚಿಯೋ.
ಕುಡೀರಿ ಕುಡೀರಿ,
ಕುಡೀರಿ ಕುಡೀರಿ, ಎಲ್ಲರೂ ಚೆನ್ನಾಗಿ ಕುಡೀರಿ,
ಬರ್ರಿ ನೀವು ಚಹಾ ಕುಡೀರಿ, ನಾವು ಚಹಾ ಕುಡಿತೀವಿ ರೀ.
ಚಾ ಕುಡೀರಿ.
ಚಹಾ ಕುಡಿದು ಮತ್ತೆ ಹೊಳಗೆ ಸಿಗ್ತೀವಿ ರೀ. ಮತ್ತು ನಮ್ಮ ಫ್ರೆಂಡಿನ ಮನೆಗೆ ಹೋಗಿ ಅಲ್ಲ ಸ್ವಲ್ಪ ಮಾತಾಡಿ ಹೋಗ್ಬಿಡ್ತೀವಿ ರೀ. ಇನ್ನೇನು ಮತ್ತು ಅವ್ರ ಮನ್ಯಾಗೂ ಚಹಾ ಕುಡಿದ್ವಿ ಅಂತಂದ್ರೆ ಕಣ್ಣ ಮರಿ ಕಟ್ಟೆ ಆಗ್ತೈತೆ ರೀ.
ಇಲ್ಲ ಇಲ್ರಿ ಗೈಸ್, ಡೈರೆಕ್ಟ್ ನಮ್ಮ ಮನೆಗೆ ರೀ.
ಪಿಂಟ್ಯಾ ಪಿಂಟ್ಯಾ ಬೇಕೇನ್ರಿ? ಪಿಂಟ್ಯಾ ಪಿಂಟ್ಯಾ
ಹೆಂಗ ಗಾಬ್ರಾಗ್ಯದ ಗೈಸ್ ನಮ್ಮ ಪಿಂಟ ನೋಡ್ರಿ.
ಎದಿ ಹೊಡ್ಕೊಳ ಅನ್ಸರ್ಲಿ ಲೇ ಸರ್ಲಿ. ಒಂದು ಫೋಟೋ ತೆಗಿಲೆ, ಫೋಟೋ ತೆಗಿಲೆ, ಪಟ್ ಅಂತ ತೆಗಿಲೆ, ಪಟ್ ಅಂತ ತೆಗಿಲೆ, ಒಂದು ಫೋಟೋ ತೆಗಿ, ಫೋಟೋ ತೆಗಿ.
ನಾವೇನ.
ಇಳ್ದಾನ ಇಳ್ದಾನ ಇಳ್ದಾನ, ಏನು ಮಾಡ್ಲಿಕತ್ತ ನಾವು? ಹೆಂಗೆ ಇಳ್ತಾನ.